ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ವಾರಕ್ಕೆ 5 ದಿನ ಕೆಲಸ ನಿಗದಿಗೊಳಿಸುವಂತೆ ಒತ್ತಾಯಿಸಿ ಬಳ್ಳಾರಿಯಲ್ಲಿ ಬ್ಯಾಂಕ್ ನೌಕರರು ಪ್ರತಿಭಟನೆ. ವಾರಕ್ಕೆ 5 ದಿನಗಳ ಕಾಲ ಕೆಲಸ ನಿಗದಿಗೊಳಿಸುವಂತಾಗಬೇಕೆಂದು ಆಗ್ರಹಿಸಿ ಬ್ಯಾಂಕ್ ಯೂನಿಯನ್ಗಳ ವತಿಯಿಂದ ನಿನ್ನೆ ಬಳ್ಳಾರಿಯಲ್ಲಿ ಬ್ಯಾಂಕ್ ನೌಕರರು ಬೃಹತ್ ಪ್ರತಿಭಟನೆ ನಡೆಸಿದರು. ಬಳ್ಳಾರಿ ನಗರದ ಹಳೇ ಬಸ್ ನಿಲ್ದಾಣದ ಮುಂದೆ ಜಮಾಯಿಸಿದ ನೌಕರರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ನಂತರ ಅಲ್ಲಿಂದ ರಾಯಲ್ ಸರ್ಕಲ್ ಹಾದು ಎಸ್ಬಿಐ ಮುಖ್ಯ ಕಚೇರಿಯ ಆವರಣದಲ್ಲಿ ತೀವ್ರ ಪ್ರತಿಭಟನೆ ನಡೆಸಿದರು. ಕೇಂದ್ರ ಸರ್ಕಾರಿ ಕಚೇರಿಗಳು, ವಿಮಾ ಸಂಸ್ಥೆಗಳು ಹಾಗೂ ಇತರೆ ಕಾರ್ಪೊರೇಟ್ ಕಚೇರಿಗಳು ಈಗಾಗಲೇ 5 ದಿನಗಳ ಕೆಲಸ ನಿರ್ವಹಿಸುತ್ತಿರುವುದನ್ನು ಗಮನಿಸಬಹುದಾಗಿದೆ. ಆದರೆ ಒತ್ತಡದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಬ್ಯಾಂಕ್ ನೌಕರರಿಗೆ ಅದು ಅನ್ವಯಿಸುತ್ತಿಲ್ಲ. 5 ದಿನಗಳ ಕಾಲ ಕೆಲಸ ನಿರ್ವಹಿಸುವಂತಾದರೆ ಗ್ರಾಹಕರಿಗೆ ಗುಣಮಟ್ಟದ ಸೇವೆ ನೀಡಲು ಅನುಕೂಲವಾಗುತ್ತದೆ ಎಂದು ಮುಖಂಡರುಗಳು ಪ್ರತಿಭಟನೆಯಲ್ಲಿ ಅಭಿಪ್ರಾಯಪಟ್ಟರು. ಸಮಾನ ಕೆಲಸಕ್ಕೆ ಸಮಾನ ವೇತನ, ಖಾಲಿ ಹುದ್ದೆಗಳ ಭರ್ತಿ ಇತ್ಯಾದಿ ಬೇಡಿಕೆಗಳನ್ನು ಈಡೇರಿಸಲು ನೌಕರರು ಒತ್ತಾಯಪಡಿಸಿದರು. ಸರ್ಕಾರ ನೌಕರರ ಬೇಡಿಕೆಗೆ ಕೂಡಲೇ ಸ್ಪಂದಿಸಬೇಕೆಂದು ಆಗ್ರಹಿಸಿದರು.
ಗೌರವಿಸಬೇಕು. ಸಹಿ ಮಾಡಿದ ಒಪ್ಪಂದ, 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 ಸಹಿ ಮಾಡಿದ ಒಪ್ಪಂದ. 5 ದಿನ ಬ್ಯಾಂಕಿಂಗ್ ಬೇಕೇ ಬೇಕು. 5 ದಿನ ಬ್ಯಾಂಕಿಂಗ್ ಬೇಕೇ ಬೇಕು. 5 ದಿನ ಬ್ಯಾಂಕಿಂಗ್ ಬೇಕೇ ಬೇಕು.
ಅನಂತ ಅವರು ಕಾಮರ್ಸಿ ಚಪ್ಪಾಳೆ ಮೂಲಕ ಎಲ್ಲರೂ ಜೋರ ಚಪ್ಪಾಳೆಯನ್ನು ಹೊಡಿಬೇಕು ಅಂತ ಹೇಳಿ ಮುಖಾಂತರ ಮಾತಾಡ್ತಾ ಇದ್ದೀನಿ. ಮತ್ತೆ ಇಲ್ಲಿ ಇರ್ತಕ್ಕಂಥ ಯೂನಿಯನ್ ರೆಪ್ರೆಸೆಂಟ್ ಸೇರಿದ್ದೀರಾ ನಮ್ಮ.
UFBU Zindabad. UFBU Zindabad. Bank Workers Unity Zindabad.